ನಮಸ್ಕಾರ ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರುನಾಡು ಕರ್ನಾಟಕ ಭಾರತದ ಭೂಪಟದಲ್ಲಿ ಅಂದಿನ ಕಾಲದಿಂದ ಇಂದಿನವರೆಗೂ ಇತಿಹಾಸದ ಪುಟಗಳಲ್ಲಿ ವಿಜೃಂಭಿಸುವಂತೆ ಮಾಡಿದ ಮಹಾನ್ ರಾಜರುಗಳು ಮತ್ತು ಸಾಹಿತ್ಯ ಲೋಕದಲ್ಲಿ ಅಪೂರ್ವ ಕೊಡುಗೆಯನ್ನು ನೀಡಿದ ಮಹಾನ್ ಸಾಹಿತಿಗಳು ಮತ್ತು ಕವಿಗಳು ಹಾಗೂ ಬರಹಗಾರರನ್ನು ಸ್ಮರಿಸೋಣ. ಸ್ನೇಹಿತರೆ, ಕರ್ನಾಟಕದ ಕಾಶ್ಮೀರ ಕೊಡಗು ದೇಶದಲ್ಲಿ ಉತ್ತಮ ಗಾಳಿ ಸಿಗುವ, ಮಾಲಿನ್ಯ ಅತಿ ಕಡಿಮೆ ಇರುವ ಪ್ರದೇಶಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ ತರುವ ವಿಷಯವಾಗಿದೆ. ಹಾಗೆ ಕೊಡಗು Coorg ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಮಾನ್ಸೂನ್ ತಿಂಗಳು ಜೂನ್ ಕೊನೆಯ ತಿಂಗಳು ಅಥವಾ ಜುಲೈ ತಿಂಗಳಿನಂತೂ ಕೊಡಗಿನ ಸ್ಥಳಗಳನ್ನು ನೋಡಲು ಎರಡು ಕಣ್ಣುಗಳು ಸಾಲುವುದಿಲ್ಲ. ಎಲ್ಲ ಕಡೆಯಿಂದಲೂ ಕೂಡ ಪ್ರವಾಸಿಗರು ಕೊಡಗಿಗೆ ಆಗಮಿಸುತ್ತಾರೆ. ಮಾನ್ಸೂನ್ನಲ್ಲಿ ಕೊಡಗಿನ ಪ್ರವಾಸಿ ತಾಣಗಳನ್ನು ನೋಡಲು ತುಂಬಾನೇ ಮುದವನ್ನು ನೀಡುತ್ತದೆ. ಹಾಗೆಯೇ ಇದು ಭೂಲೋಕದ ಸ್ವರ್ಗದಂತೆ ಭಾಸವಾಗುತ್ತದೆ. ಅದನ್ನ ಬಿಟ್ಟರೆ ಚಳಿಗಾಲದಲ್ಲಿ ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳುಗಳಲ್ಲಿ ಅಲ್ಲಿ ಮಂಜು ತುಂಬಾನೇ ಬೀಳುವುದರಿಂದ ನೋಡುಗರ ಕಣ್ಣುಗಳಿಗೆ ಆನಂದವನ್ನು ನೀಡುತ್ತದೆ. ಅದರಲ್ಲಿ ಮುಖ್ಯವಾದ ಸ್ಥಳಗಳೆಂದರೆ ಕೊಡಗಿನ ಮುಖ್ಯ ಪಟ್ಟಣ ಮಂಜಿನ ನಗರಿ ಮಡಿಕೇರಿ, ಹಾಗೆಯೇ ಭಕ್ತರ ಸೆಳೆಯುವ ಓಂಕಾರೇಶ್ವರ ದೇವಾಲಯ, ನಿಸರ್ಗ ಸೌಂದರ್ಯದ raja seat, ನೆಹರು ಮಂಟಪ, ಬೋರ್ಗರೆದು ಧುಮುಕುವ ಅಬ್ಬಿ ಜಲಪಾತ, ಹಾಗೆಯೇ ಮಂದಲ್ಪೇಟೆ, ಅದನ್ನು ಬಿಟ್ಟರೆ ತಲಕಾವೇರಿ, ಇವೆಲ್ಲವೂ ಕೂಡ ಅಲ್ಲಿನ ಪ್ರವಾಸಿಗರನ್ನ ಸೆಳೆಯುವ ಪ್ರವಾಸಿ ತಾಣಗಳಾಗಿವೆ. ಇಂತಹ ಭೂಲೋಕದ ಸ್ವರ್ಗ ಕರ್ನಾಟಕದ ಕಾಶ್ಮೀರ ಕೊಡಗು ಉತ್ತಮ ಗಾಳಿ ಸಿಗುವ ದೇಶದ ಪ್ರದೇಶಗಳಲ್ಲಿ ಇದು ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದೆ. ಧನ್ಯವಾದಗಳು.